ಹಲೋ ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, welcome to my channel Sunita Swayam Kalike. ನಾನು ನಿಮ್ಮ ಸುನೀತಾ. ಸ್ನೇಹಿತರೆ, ಇವತ್ತಿನ ನಮ್ಮ ರೆಸಿಪಿ ಬಂದುಬಿಟ್ಟು ಪಾಲಕ್ ಪನ್ನೀರು. ಪಾಲಕ್ ಪನ್ನೀರನ್ನು ಯಾವ ರೀತಿ ಮಾಡಬೇಕು ಅಂತಂದ್ಬಿಟ್ಟು ನಾನು ಇವತ್ತು ನಿಮ್ಗೆ ಕಂಪ್ಲೀಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಮೊದಲಿಗೆ ಸ್ಟವ್ ಮೇಲೆ ಬಾಣಲೆ ಇಟ್ಬಿಟ್ಟು ಅದಕ್ಕೆ ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಮತ್ತು ಬೆಳ್ಳುಳ್ಳಿಯನ್ನು ಒಂದು ಬೆಳ್ಳುಳ್ಳಿ ಬಿಡಿಸಿಟ್ಟಿದ್ದೀನಿ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಸೇರಿಸ್ಬಿಟ್ಟು ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಹಸಿ ಸ್ಮೆಲ್ ಹೋಗಿ ರೆಸಿಪಿ ಅನ್ನೋದು ಒಂದು ಚೆನ್ನಾಗಿ ಒಂದು ಟೇಸ್ಟಿಯಾಗಿ ಬರುತ್ತೆ ಅಂತ ಕಾನ್ಸೆಪ್ಟ್ ಮೇಲೆ ಎಲ್ಲನೂ ಅಷ್ಟೇ. ನಾವು ಎಲ್ಲಿ ಏನೇ ಒಂದು ರೆಸಿಪಿ ಮಾಡಬೇಕಂತಂದರೂ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಹಸಿ ಹಸಿದೇ ಹಾಕಿದ್ದೆ ಆದರೆ ನೀವು ಹಸಿ ಫ್ರೇಗ್ರೆನ್ಸಿ ಸಾರಿ ಹಸಿ ಸ್ಮೆಲ್ ಹೋಗೋವರೆಗೂ ನೀವು ಸ್ಟವ್ ಮೇಲೆ ಕೈ ಆಡಿಸ್ಕೊಂಡು ಸ್ವಲ್ಪ ಲೇಟ್ ಪ್ರೊಸೆಸ್ ಆಗುತ್ತೆ. ಸೊ ಆದ್ದರಿಂದ ಈ ರೀತಿ ಮಸಾಲೆಗಳು ರೆಡಿ ಮಾಡ್ಕೋಬೇಕಂದ್ರೆ ಮುಂಚೆನೇ ಎಲ್ಲ ಈ ರೀತಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ಒಂದು ಡಿಫ್ರೆಂಟ್ ಟೇಸ್ಟು ಇರುತ್ತೆ. ಜಸ್ಟ್ ಮತ್ತು ಹಸಿ ಸ್ಮೆಲ್ ಅನ್ನೋದು ಇಡ್ದಿರ ನಮಗೆ ಒಂದು ಒಳ್ಳೆ ಟೇಸ್ಟ್ ಅನ್ನೋದು ಕೊಡುತ್ತೆ ಆ ರೆಸಿಪಿ, ಯಾವುದೇ ರೆಸಿಪಿ ಮಾಡಿದ್ರು. ಸೊ ಆದ್ದರಿಂದನೇ ಯಾವುದೇ ಮಸಾಲೆ ರುಬ್ಬಬೇಕಾದ್ರೂ ಈ ರೀತಿ ನೀವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಿಮ್ಮ ನೀವು ಮಾಡುವಂಥ ರೆಸಿಪಿ ಟೇಸ್ಟಿಯಾಗಿ ಬರುತ್ತೆ. ಸೊ ಇವಾಗ ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಒಂದು ಹಾಕಿದ್ದೀನಿ, ಅರ್ಧ ಇಂಚು ಶುಂಠಿ ಹಾಕಿದ್ದೀನಿ. ಅದನ್ನೆಲ್ಲ ಈ ರೀತಿ ಫ್ರೈ ಮಾಡಿ ತಣ್ಣಗಾಗಿದ್ದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ತಗೊತಾ ಇದ್ದೀನಿ ಸ್ನೇಹಿತರೆ. ಅದಾದಮೇಲೆ ಬೆಳ್ಳುಳ್ಳಿ ಸಾರಿ ಹಸಿಮೆಣಸಿನ್ಕಾಯಿ ಒಂದು ಐದರಿಂದ ಎಂಟು ತಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ತಗೋಬೋದು. ಸ್ವಲ್ಪ ಜೀರಿಗೆ ಮತ್ತು ಗೋಡಂಬಿ ಒಂದು ಐದರಿಂದ ಆರು ಗೋಡಂಬಿ ತಗೊಂಡಿದ್ದೀನಿ. ಗೋಡಂಬಿ ಹಾಕೋದ್ರಿಂದ ಗ್ರೇವಿ ಅನ್ನೋದು ತಿಕ್ಕಾಗಿ ಬರುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅಷ್ಟೇ. ಮತ್ತು ಇಲ್ಲಿ ಪಾಲಕ್ನ ಒಂದು ಕಟ್ಟು ಪಾಲಕನ್ನ ವಾಶ್ ಮಾಡಿ ಒಂದು ಎರಡು ನಿಮಿಷ ಬಿಸಿನೀರಲ್ಲಿ ಕುದಿಸಿ ಸಪ್ರೇಟಾಗಿ ಇಟ್ಕೊಂಡಿದ್ದೆ. ಅದನ್ನು ಹಾಕಿ ಈ ರೀತಿ ಮಿಕ್ಸಿ ಜಾರ್ಗೆ ಹಾಕಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಟವ್ ಮೇಲೆ ಇನ್ನೊಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ತುಪ್ಪ ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೀನಿ. ಮತ್ತು ಎಣ್ಣೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಬರೀ ತುಪ್ಪದಲ್ಲಿ ಮಾಡ್ಕೊತೀವಿ ಅನ್ನೋರು ನೀವು ತುಪ್ಪದಲ್ಲೂ ಮಾಡ್ಕೋಬೋದು, ಇಲ್ಲ ಬಟರ್ ಇದ್ದರೂ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ಒಗ್ಗರಣೆ ಸಾಸಿವೆ ಮತ್ತು ಜೀರಿಗೆ ಮತ್ತು ಸ್ವಲ್ಪ ಒಂದು ಈರುಳ್ಳಿ, ಕರಿಬೇವು ಸೊಪ್ಪನ್ನು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಪನ್ನೀರ್ ನಾನು ಡೈರೆಕ್ಟಾಗಿ ಹಸಿದೆ ಕಟ್ ಮಾಡಿ ಹಂಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೀವು ಬೇಕಂತಂದರೆ ಈ ಗ್ಯಾಪಲ್ಲಿ ನೀವು ಪನ್ನೀರನ್ನ ಸ್ವಲ್ಪ ಬಟರಲ್ಲಾಗಲಿ ತುಪ್ಪದಲ್ಲಾಗಲಿ ಎಣ್ಣೆಯಲ್ಲಾಗಲಿ ಫ್ರೈ ಮಾಡ್ಕೊಂಬಿಟ್ಟು ಸುಮ್ಮನೆ ಹಸಿ ಸ್ಮೆಲ್ ಮೇಲೆ ಕಲರ್ ಟರ್ನ್ ಆಗೋವರೆಗೂ ಮತ್ತು ನೀವು ಬೇಕಂದರೆ ಗ್ರೇವಿಗೆ ಸೇರಿಸ್ಕೋಬೋದು. ಸೊ ನಾನು ಇಲ್ಲಿ ಹಸಿದೆ ಕಟ್ ಮಾಡಿ ಹಾಕ್ತೀನಿ, ಆದ್ದರಿಂದ ನಿಮ್ಗೆ ಫಸ್ಟ್ಗೆ ಹೇಳ್ತಾ ಇದ್ದೀನಿ, ಈ ಗ್ಯಾಪಲ್ಲಿ ನೀವು ರೆಡಿ ಮಾಡ್ಕೋಬೋದು. ಸೊ ಇವಾಗ ಪೇಸ್ಟ್ ನಾವೇನು ರುಬ್ಕೊಂಡು ಇಟ್ಕೊಂಡಿದ್ರಿ ಅದನ್ನು ಒಗ್ಗರಣೆಗೆ ಸೇರಿಸ್ತಾ ಇದ್ದೀವಿ. ನೀವು ನೀರಕ್ಕೆ ನೀರು ಎಷ್ಟು ಗ್ರೇವಿ ಇರುತ್ತೋ ಅದಕ್ಕೆ ತಕ್ಕಂಗೆ ನೀವು ನೀರನ್ನು ಸೇರಿಸ್ಕೋಬೋದು. ಯಾಕಂತಂದರೆ ಕೆಲವರು ಚಪಾತಿಗೆ ಮಾಡ್ಕೊತಿರ್ತಾರೆ, ಕೆಲವರು ರೈಸ್ಗೆ ಮಾಡ್ಕೋತಿರ್ತಾರೆ. ಸೊ ನಿಮ್ಮ ಗ್ರೇವಿ ಯಾವುದಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬೇಕಾಗುತ್ತೋ ಅಷ್ಟು ನೀರು ಹಾಕ್ಕೋಬೇಕು. ನೆಕ್ಸ್ಟ್ ಧನಿಯಾ ಪೌಡರ್ ಸ್ವಲ್ಪ ಹಾಕ್ತಾಯಿದ್ದೀನಿ, ಚಿಲ್ಲಿ ಪೌಡರ್ ಸ್ವಲ್ಪ, ಅರಿಶಿನ ಸ್ವಲ್ಪ, ಗರಂ ಮಸಾಲ ಸ್ವಲ್ಪ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೀವು ಜಾಸ್ತಿ ಫ್ರೈ ಮಸಾಲೆ ಏನು ಸ್ಪೈಸಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಖಾರ ನೋಡ್ಕೊಂಬಿಟ್ಟು ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಆಲ್ರೆಡಿ ಚಿಲ್ಲಿ ಗ್ರೀನ್ ಚಿಲ್ಲಿ ಹಾಕಿರೋದ್ರಿಂದ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಸೊ ನೋಡಿ, ನಾನು ಇಲ್ಲಿ ಕಟ್ ಮಾಡಿ ಪನ್ನೀರ್ ಡೈರೆಕ್ಟ್ ಹಂಗೆ ಹಾಕ್ತಾಯಿದ್ದೀನಿ. ಈ ಗ್ರೇವಿ ಅನ್ನೋದು ಒಂದು ಕುದಿ ಬಂದ ಮೇಲೆ ನೀವು ಪನ್ನೀರನ್ನ ಸೇರಿಸಿ, ಇಲ್ಲ ಅಂತಂದರೆ ಜಾಸ್ತಿ ಬೆಂದಷ್ಟು ಪನ್ನೀರ್ ಅನ್ನೋದು ಬಿಟ್ಕೊಂಡ್ಬಿಡುತ್ತೆ. ಸೊ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸೊ ಆದ್ದರಿಂದ ಒಂದು ಕುದಿ ಬಂದಮೇಲೆ ಹಾಕಿದ್ದಾದಮೇಲೆ ಒಂದು ಎರಡು ಕುದಿ ಬಂದಮೇಲೆ ಪನ್ನೀರು ಬೆಂದಿರುತ್ತೆ. ಸೊ ಫೈನಲಿ ಇಳಿಸೋ ಮೂಮೆಂಟಲ್ಲಿ ನಾವು ಈ ರೀತಿ ಕಸೂರಿ ಮೇಥಿನ ಪೌಡರ್ ಮಾಡಿ ಹಾಕ್ಕೋಬೇಕು. ಕಂಪಲ್ಸರಿ ಕಸೂರಿ ಮೇಥಿ ಹಾಕಿದ್ರೇ ಈ ಪನ್ನೀರ್ ಅನ್ನೋದು ತುಂಬ ರುಚಿ ಕೊಡುತ್ತೆ. ಪನ್ನೀರ್ ಪನ್ನೀರ್ ರೆಸಿಪಿ ಮಾಡಬೇಕಂದ್ರೆ ಯಾವತ್ತೇ ಆಗಲಿ ನೀವು ಈ ಕಸೂರಿ ಮೇಥಿನ ಮಿಸ್ ಮಾಡದೆ ಹಾಕಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವೀಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಸುಮಾರು ವೀಡಿಯೋಗಳು ಮಾಡೋದಕ್ಕೆ ನನಗೊಂದು ಮೋಟಿವೇಶನ್ ಆಗಿರುತ್ತೆ. ಸೊ ವೀಡಿಯೋಗೆ ನೀವು ಒಂದು ಲೈಕ್ ಕೊಡೋದ್ರ ಜೊತೆಗೆ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಚಾನಲ್ ಸಪೋರ್ಟ್ ಮಾಡಿ ಪ್ಲೀಸ್. ಇನ್ನಷ್ಟು ರೆಸಿಪಿಗಳು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ಗಳು ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಆಗಿ. ನೋಡಿ ಸ್ನೇಹಿತರೆ, ಇವಾಗ ಕುದೀತೈತೆ. ಒಂದು ಎರಡರಿಂದ ಮೂರು ನಿಮಿಷ ಅಷ್ಟೇ ನಾವು ಇದನ್ನ ಕುದಿಸ್ಬೇಕಾಗುತ್ತೆ. ಕಲರ್ ಸ್ವಲ್ಪ ತುಂಬ ಚೆನ್ನಾಗಿದೆ, ಗ್ರೀನ್ ಆಗಿದೆ. ಅರಿಶಿನ ಹಾಕಿದ್ದೀನಿ, ಆದರೂ ತುಂಬ ಚೆನ್ನಾಗಿದೆ. ನೀವು ಪನ್ನೀರ್ ಫ್ರೆಶ್ ಆಗಿರೋದು ತೊಗೊಂಡ್ರೆ ಈ ಕಲರ್ ಚೆನ್ನಾಗಿ ಬರುತ್ತೆ, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಒಣಗಿರೋದು ತೊಗೊಂಡ್ರೆ ಕಲರ್ ಸ್ವಲ್ಪ ಕಲ ಶೇಡ್ ಆಗುತ್ತೆ, ಅಂದರೆ ಸೊ ಕಡಿಮೆ ಬರುತ್ತೆ, ಇಷ್ಟು ಗ್ರೀನ್ ಇರೋಲ್ಲ. ಸೊ ನೋಡಿಕೊಂಡು ನೀವು ಫ್ರೆಶ್ ಆಗಿರೋದ್ರೆಲ್ಲ ಮಾಡ್ಕೊಳ್ಳಿ, ತುಂಬ ಇಷ್ಟು ಚೆನ್ನಾಗಿರುತ್ತೆ. ಚಪಾತಿ, ಪರೋಟ, ಅನ್ನ, ಮುದ್ದೆ ಎಲ್ಲದಕ್ಕೂ ಒಂದು ಒಳ್ಳೆ ಸೂಪರ್ ಕಾಂಬಿನೇಷನ್ ಸ್ನೇಹಿತರೆ. ನಾನು ನಿಜ ಹೇಳ್ತಾ ಇದ್ದೀನಿ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಇದು ನನಗೆ ಬಂದಿದೆ. ಸೊ ಇದು ಇವತ್ತಿನ ನಮ್ಮ ಈ ರೆಸಿಪಿ. ನಿಮ್ಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ ಸ್ನೇಹಿತರೆ. Bye bye, thank you for.